ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋವಂಥ ರೆಸಿಪಿ ರವೆ ಉಂಡೆ. ತುಂಬಾ ಸಿಂಪಲ್ಲಾಗಿ ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು 5 ನಿಮಿಷ ಟೈಮ್ ಇದ್ದರೆ ಸಾಕು, ರವೆ ಉಂಡೆ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬ ಸಿಂಪಲ್ಲು, ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ನಾನು 1ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಿದ್ದೀನಿ. ನೀವು ರವೆ ಉಂಡೆ ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ತುಪ್ಪ ಹಾಕ್ಕೊಳ್ಳಿ. ನಾನು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಂದು 8ರಿಂದ 10 ಗೋಡಂಬಿನ ಹುರ್ಕೋತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಇಲ್ಲಿ ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ನಾವು ಗೋಡಂಬಿನ ಹುರ್ಕೊಳ್ಳೋಣ. ಮತ್ತು ಇದಕ್ಕೆ ಒಂದು ಸ್ವಲ್ಪ ದ್ರಾಕ್ಷಿ ಕೂಡ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ಇವಾಗ ದ್ರಾಕ್ಷಿ ನೋಡಿ ಈ ರೀತಿ ಉಬ್ಬು ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಕೂಡ ನಾನು ಒಂದು ಬಟ್ಲಿಗೆ ಎತ್ತಿಟ್ಕೋತಾ ಇದ್ದೀನಿ ದ್ರಾಕ್ಷಿ ಕೂಡ. ಇವಾಗ ಇದಕ್ಕೆ ನಾವು ಇದೇ ತುಪ್ಪಕ್ಕೆ ನಾವು ರವೆ ಹಾಕ್ಕೊಳ್ಳೋಣ. 2 ಕಪ್ಪಷ್ಟು ರವೆನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ರವೆನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಉಪ್ಪಿಟ್ಟು ರವೆ ಬರುತ್ತಲ್ವ, ಅದೇ ರವೆನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಚಿರೋಟಿ ರವೆನಲ್ಲೂ ಕೂಡ ರವೆ ಉಂಡೆ ಮಾಡ್ತಾರೆ, ಆದರೆ ನಾನು ಉಪ್ಪಿಟ್ಟು ರವೆನಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೂ 1 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು ನಾನು ಚೆನ್ನಾಗಿ ರವೆನ ಹುರ್ಕೋತೀನಿ. ರವೆ ಚೆನ್ನಾಗಿ ಹದವಾಗಿ ಹುರಿದ್ರೆ ತುಂಬ ರುಚಿಯಾಗಿರುತ್ತೆ ರವೆ ಉಂಡೆ. ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರಲ್ಲ. ಅದರಿಂದ ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷನಾದರೂ ಬೇಕಾಗುತ್ತೆ ಅರ್ಧ ಕೆ ಜಿ ರವೆ ಹುರ್ಕೊಳ್ಳೋದಕ್ಕೆ. ಬಾಣಲಿ ಚೆನ್ನಾಗಿ ಕಾದಿದೆ ಅಂದರೆ ತುಂಬ ಬೇಗ ಹುರ್ಕೊಂಬಿಡ್ಬೋದು. ನಾವು ದಪ್ಪ ತಲದ ಪಾತ್ರೆ ಇಟ್ಕೊಂಡು ರವೆ ಹುರ್ಕೊಂಡ್ರೆ ಚೆನ್ನಾಗಿ ರವೆನ ಹುರ್ಕೋಬೋದು, ಒಂದು ಹದವಾಗಿ ಚೆನ್ನಾಗಿ ಬರುತ್ತೆ, ತುಂಬ ಸೀದೋಗೋದು ಇಲ್ಲ ಏನಿಲ್ಲ. ನೋಡಿ, ರವೆ ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ ನಾನು. ಇವಾಗ ಸ್ಟವ್ ಹಚ್ಕೊಂಡು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಕಾಯಕ್ಕಿಡ್ತಾ ಇದ್ದೀನಿ. ಸ್ಟವ್ ಮೇಲೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ಇವಾಗ ರವೆ ಉಂಡೆಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ. ಹಾಲು ಕಾಯೋಷ್ಟರಲ್ಲಿ ನಾನಿಲ್ಲಿ ನೋಡಿ ರವೆ ಇವಾಗ ಕಾಣಿಸ್ತಾ ಇದೆ ಯಾವ ರೀತಿ ಹುರಿದಿದ್ದೀವಿ ಅಂತ. ಈ ರೀತಿಯಾಗಿ ನಾವು ರವೆನ ಹುರ್ಕೋಬೇಕಾಗತ್ತೆ. ಇವಾಗ ಹುರಿದಿರುವಂಥ ರವೆಗೆ ನಾನು ಗೊತ್ತಾಗ್ತಾ ಇದೆ ಅಲ್ಲ ರವೆಯಾಗಿ ಹೇಗೆ ಹುರಿದಿದ್ದೀನಿ ಅಂತ. ಇವಾಗ ನಾನು ಈ ರವೆಗೆ 1 ಕಪ್ಪಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಕೊಬ್ಬರಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ ರವೆ ಜೊತೆ. ಅದರಿಂದ ನಾನು ಯಾವ ಕಪ್ನಲ್ಲಿ ನಾನು ರವೆ ತೊಗೊಂಡಿದ್ದೀನಿ ಅದರಲ್ಲಿ 2 ಕಪ್ ರವೆಗೆ 1 ಕಪ್ ಕೊಬ್ಬರಿ ತುರಿ, 1 ಕಪ್ನಷ್ಟು ಸಕ್ಕರೆ. ಸ್ವಲ್ಪ ಕಪ್ ಕಡಿಮೆನೇ ಹಾಕ್ಕೊಳ್ಳಿ, ಸಕ್ಕರೆ ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. 1 ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ 3/4 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ, ಕೊಬ್ಬರಿ ತುರಿ ಮತ್ತು ಸಕ್ಕರೆ ಮೂರೂ ಚೆನ್ನಾಗಿ ಇಲ್ಲಿ ಮಿಕ್ಸ್ ಆಗಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ. ಇವಾಗ ಏನು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಿ ದ್ರಾಕ್ಷಿ ಮತ್ತು ಗೋಡಂಬಿ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ ಅಲ್ವ ರವೆ ಎಲ್ಲ. ಚೆನ್ನಾಗಿ ಕೈಯನ್ನಲ್ಲೇ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ. ನಾನಿಲ್ಲಿ ಏಲಕ್ಕಿ ಪೌಡ್ರು ಕೂಡ ಸೇರಿಸ್ಕೊಂಡಿದ್ದೀನಿ. ಕ್ಲಿಪ್ ಸ್ವಲ್ಪ ಮಿಸ್ ಆಗಿದೆ ಅಥವಾ ನಾನೇ ಹೇಳೋದು ಮರ್ತಿದ್ದೀನಿ. ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೋಬೇಕು ಇದಕ್ಕೆ. ನಾನು ಕಾಯಿಸಿರುವಂಥ ಹಾಲು, ಈಗೇನು ನಾನು ಅರ್ಧ ಲೀಟ್ರ್ ಹಾಲು ಕಾಯಿಸ್ಕೊಂಡಿದ್ದೀನಿ, ನಮ್ಗೆ ಅಷ್ಟು ಹಾಲು ಬೇಕಾಗಲ್ಲ. ಒಂದು 300 ml ಹಾಲಾದರೆ ಸಾಕಾಗೋಗ್ಬಿಡುತ್ತೆ ರವೆ ಉಂಡೆಗೆ. ಈ ರೀತಿ ನಾವು ಒಟ್ಟಿಗೆ ಹಾಲನ್ನು ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಗ ಲಾಡು ಅಂದರೆ ರವೆ ಉಂಡೆ ಕಟ್ಟೋಕ್ಕಾಗಲ್ಲ ಅಂದರೆ ಅರ್ಧನ ಎತ್ತಿಟ್ಬಿಟ್ಟು ಇನ್ನು ಅರ್ಧಕ್ಕೆ ಹಾಲು ಸೇರಿಸ್ಕೊಂಡು ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಬಿಟ್ಟು ಮತ್ತೆ ಇನ್ನು ಅರ್ಧಕ್ಕೆ ಮತ್ತೆ ಹಾಲು ಸೇರಿಸ್ಕೊಂಡು ನೀವು ಉಂಡೆನ ಕಟ್ಕೋಬೋದು. ಒಟ್ಟಿಗೆ ಹಾಲು ಸೇರಿಸ್ಬಿಟ್ಟು ನಾವು ಬಿಸಿ ಬಿಸಿ ಇರುವಾಗ ರವೆ ಉಂಡೆ ಕಟ್ಟಿಲ್ಲ ಅಂದರೆ ತಣ್ಣಗಾದ್ಮೇಲೆ ಕಟ್ಟೋಕ್ಕಾಗೋದಿಲ್ಲ. ಅದರಿಂದ ನಾವು ಬಿಸಿ ಇರುವಾಗಲೇ ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಂಡು ನಮಗೆ ಯಾವ ಸೈಜಿಗೆ ಬೇಕು ಅಂದರೆ ಯಾವ ಗಾತ್ರದಲ್ಲಿ ನಮಗೆ ರವೆ ಉಂಡೆ ಬೇಕಾಗುತ್ತೆ ಅಷ್ಟು ಗಾತ್ರದಲ್ಲಿ ನಾವು ರವೆ ಉಂಡೆನ ರೆಡಿ ಮಾಡ್ಕೋಬೋದು. ತುಂಬ ಸಿಂಪಲ್ಲಾಗಿ ಎಲ್ಲರೂ ಕೂಡ ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿಂತಾರೆ ರವೆ ಉಂಡೆ. ಮತ್ತು ಮಾಡೋದು ತುಂಬ ಸಿಂಪಲ್ಲು. ಕೊಬ್ಬರಿ ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಡ್ರೈ ಫ್ರೂಟ್ಸು ತುಂಬ ಒಳ್ಳೆಯದು, ಹಾಲು ಮತ್ತು ರವೆ ಚೆನ್ನಾಗಿ ಹುರಿದಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಬೇಜಾರಾದಾಗ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಹಬ್ಬದ ಟೈಮ್ ಅಲ್ವಾ, ಗಣಪತಿ ಹಬ್ಬಕ್ಕೆಲ್ಲ ರವೆ ಉಂಡೆ ಕೂಡ ನಾವು ಮಾಡ್ತೀವಿ. ಗಣೇಶನ ಮುಂದೆ ನೈವೇದ್ಯಕ್ಕೆ ಇಡೋದಕ್ಕೆ ನಾವು ರವೆ ಉಂಡೆನೂ ಕೂಡ ಮಾಡ್ತೀವಿ ಅಲ್ವಾ. ಅದರಿಂದ ನಾನಿವತ್ತು ರವೆ ಉಂಡೆನ ಇಲ್ಲಿ ತೋರಿಸಿದ್ದೀನಿ. ತುಂಬ ಸಿಂಪಲ್ಲಾಗಿ ಹೇಗೆ ರವೆ ಉಂಡೆ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. Thank you.